Hi friends, welcome back to my channel. So ಓಟಾಕ್ ಬಂದಾಯಿತು. ನೀವೆಲ್ಲರೂ ಓಟ್ ಹಾಕಿದ್ರಾ? ಓಟ್ ಹಾಕಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನ ಮಾಡಿಕೊಂಡು ಮನೆಗೆ ಬಂದಿದ್ದೀನಿ. ಪ್ರಸಾದ ಕೊಟ್ಟಿದ್ದಾರೆ, ಪ್ರಸಾದ ತಿನ್ನಬೇಕು. ಮನೇಲೂ ಪೂಜೆ ಎಲ್ಲ ಮುಗಿಸಿ ಹೋಗಿದ್ದು. ಹಾಗೆ ನಾನು ಕಳ್ಸೋಕ್ಕೆ ಕಾಯಿ ಇಡ್ತಾ ಇರಲಿಲ್ಲ ಇಷ್ಟು ದಿನದಿಂದ. ಸೊ ನಮ್ಮ ಮನೆ ದೇವರು ಚೌಡೇಶ್ವರಿ ಆಗಿರೋ ಕಾರಣ ಕಳ್ಸೋಕ್ಕೆ ಕಾಯಿ ಇಡಬೇಕು ಅಂತ ಹೇಳಿದರು. ಇವತ್ತು ಕಳ್ಸೋಕ್ಕೆ ಕಾಯಿ ಇಟ್ಟಿದ್ದೀನಿ ನೋಡಿ. ಕಳ್ಸೋಕ್ಕೆ ಇದು ಫಸ್ಟ್ ಟೈಮ್ ನಾನು ಕಾಯಿ ಇಟ್ಟಿರೋದು. ನಮ್ಮ ಅತ್ತೆಯವರು ಇಡ್ತಾ ಇರಲಿಲ್ಲ, ಹಾಗಾಗಿ ನಾನು ಇಟ್ಟಿರಲಿಲ್ಲ. ಈ ಸರಿ ಕಾಯಿ ಇಟ್ಟಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಆಯಿತು. ತಿಂಡಿನೂ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ತಿಂಡಿನೂ ಮುಗಿಸಿ ಹಾಗೆ ಓಟ್ ಹಾಕಕ್ಕೆ ಹೋಗಿ ಓಟ್ ಹಾಕ್ಬಿಟ್ಟು ಬಂದಿದ್ದೀನಿ. ನೀವೆಲ್ಲರೂ ಯಾರಿಗೂ ಓಟ್ ಹಾಕಿದ್ದೀರಾ? ಓಟು ನಮ್ಮ ಹಕ್ಕು, ಎಲ್ಲರೂ ಓಟ್ ಹಾಕಿ. ಪ್ರತಿಯೊಂದು ಓಟು ಇಂಪಾರ್ಟೆಂಟ್ ಆಗುತ್ತೆ ತುಂಬಾ. ಯಾರು ಓಟ್ ಹಾಕದೇ ಇರಬೇಡಿ ಅಂತ ಹೇಳ್ತೀನಿ. ಹಾಗೆ mesho ಕಿಚನ್ಗೆ ಅಂತ ಹೇಳ್ಬಿಟ್ಟು ಒಂದೆರಡು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಪ್ರಾಡಕ್ಟ್ ಬಂದಿದೆ, ಇನ್ನೂ ಓಪನ್ ಮಾಡಿ ನಾನಂತೂ ನೋಡೇ ಇಲ್ಲ. ನೋಡೋಣ ಹೇಗೆ ಬಂದಿದೆ ಕ್ವಾಲಿಟಿ ವೈಸ್ ಅಂತೇಳಿ. ಆನ್ಲೈನಲ್ಲಿ ಸಾಮಾನ್ಯವಾಗಿ ನಾನು ಆರ್ಡ್ರ್ ಮಾಡಲ್ಲ, ಇದು ಸೆಕೆಂಡ್ ಟೈಮ್ ಆರ್ಡ್ರ್ ಮಾಡಿದ್ದೀನಿ. ಕ್ವಾಲಿಟಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಇದು ಹಸ್ಬೆಂಡ್ ಓಪನ್ ಮಾಡಿದರೆ ಕ್ವಾಲಿಟಿ ಚೆನ್ನಾಗಿ ಬಂದಿದೆಯಾ ಇಲ್ಲ ಅಂತೇಳಿ. ನಾನು ಏಪ್ರನ್ನ ಬುಕ್ ಮಾಡಿದ್ದೆ. ಸೊ ಇದು ನನ್ನ ಕಿಚನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಏಪ್ರನ್ ವಾಟರ್ ಪ್ರೂಫಲ್ಲಿ ಬುಕ್ ಮಾಡಿದ್ದೆ. ಈ ರೀತಿ ಇದೆ. ಏನು ಕ್ವಾಲಿಟಿ ಅಷ್ಟೊಂದು ಇನ್ನೊಂದು ಪಾಕೆಟ್ ಇದೆ.
ಇದು ಒಂದು ವುಡನ್ ಚಾಪರ್ನ ಬುಕ್ ಮಾಡಿದ್ದೆ mesho ಇಂದ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ವುಡ್ಡು ನೋಡ್ಬೋದು ಎಷ್ಟು ತಿಕ್ಕಾಗಿದೆ ಅಂತ ಹೇಳ್ಬಿಟ್ಟು, ತುಂಬ ದಪ್ಪ ಇದೆ ವುಡ್ಡು. ನಂಗೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ಬಟ್ ಸೋ ವೆರಿ ನೈಸ್.
ಮೊದಲನೇದಾಗಿ ಇದೊಂದು ಏಫ್ರನ್ ನೋಡಿದ್ರಲ್ಲ, ಏಫ್ರನ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಪಾಕೆಟ್ ಇದೆ. ಹಾಗೆ ನಾನು ಲೀಫ್ ಡಿಸೈನ್ ಏನಿದೆ ಅದರಲ್ಲೇ ಬುಕ್ ಮಾಡಿದ್ದೆ. ಸೊ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಟೈಮು ನಾನು ಇದೊಂದು ಚಾಪಿಂಗ್ ಬೋರ್ಡ್ನ ಬುಕ್ ಮಾಡಿದ್ದೆ. ಸೈಜ್ ಮಾತ್ರ ತುಂಬಾ ಚಿಕ್ಕದಿದೆ. ಇದಕ್ಕೆ 160 ರುಪೀಸ್ ಏನೋ ಪೇ ಮಾಡಿದೆ. ಬಟ್ ವುಡ್ ನೋಡ್ಬೋದು, ವುಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ನಮ್ಮ ಮನೇಲಿ ಇದ್ದಿದ್ದು plastic chopping board. So plastic use ಮಾಡೋದು ಬೇಡ ಅಂದ್ಬಿಟ್ಟು ವುಡನ್ದು ಬುಕ್ ಮಾಡಿಕೊಂಡೆ ನಾನು. ಕ್ವಾಲಿಟಿ ವೈಸ್ ಮಾತ್ರ ತುಂಬ ಚೆನ್ನಾಗಿದೆ. ಆನ್ಲೈನಲ್ಲಿ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ನಾನು ಸಾಮಾನ್ಯವಾಗಿ ಆನ್ಲೈನಲ್ಲೆಲ್ಲ ಬುಕ್ ಮಾಡೋದಕ್ಕೆ ಹೋಗಲ್ಲ, ಬಟ್ ಕ್ವಾಲಿಟಿ ವೈಸ್ ಮಾತ್ರ ಸೂಪರಾಗಿದೆ ಅಂತ ಹೇಳ್ಬೋದು. ಈ ರೀತಿ ಇದೆ ನೋಡಿ. ಲೆಂತ್ ವೈಸ್ ಮಾತ್ರ ತುಂಬಾ ಚಿಕ್ಕದಿದೆ, ಸೂಪರಾಗಿದೆ ಕ್ವಾಲಿಟಿ. ಹಾಗೆ ಸ್ವೀಟ್ ಪೊಂಗಲ್ ಕೊಟ್ಟಿದ್ದಾರೆ. ಸ್ವೀಟ್ ಪೊಂಗಲ್ನ ತಿನ್ನೋಣ. ಸೊ ನನಗೂ ಹೊಟ್ಟೆ ಹಶ್ವಾಗ್ತಿದೆ. ಬೆಳಗ್ಗೆ ತಿಂಡಿ ತಿಂದಿದ್ದು ಸ್ವಲ್ಪನೇ. ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಸರಿ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಸೊ ಮನೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ವಿ. 4 ಗಂಟೆ ಸುಮಾರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಬಂದಿದ್ದೀವಿ. ಪ್ಲೇಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ. ಸೊ kambalipurada ಕಾಟೇರಮ್ಮನ ದೇವಸ್ಥಾನಕ್ಕೆ ಹರಕೆ ಇತ್ತಲ್ವ, ಹರಕೆನ ತೀರಿಸ್ಕೊಂಬಿಡೋಣ ಅಂತೇಳ್ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರು ಬಂದಿದ್ದೀವಿ. ಮಕ್ಕಳಿಲ್ಲ, ಮಕ್ಕಳು ಊರಿಗೆ ಹೋಗಿದ್ದಾರೆ, ಹಾಗಾಗಿ ನಾವಿಬ್ಬರೇ ಬಂದ್ವಿ. ಈಗಂತೂ ಸಿಕ್ಕಾಪಟ್ಟೆ ಚೇಂಜಸ್ ಆಗಿಬಿಟ್ಟಿದೆ ಈ ದೇವಸ್ಥಾನ. ಲಾಸ್ಟ್ ಟೈಮ್ ನಾನು ಬಂದಿದ್ದಕ್ಕೂ ಈ ಸರಿ ಬಂದಿದ್ದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇವಾಗ ನಾವು ಲಾಸ್ಟ್ ಟೈಮ್ ನಾನು ಕುಡ್ತ ಬಿಡಿಸೋದಕ್ಕೆ ಔಷಧಿ ಕೊಡ್ತಾರೆ ಅಂತ ತೋರಿಸಿದ್ನಲ್ವಾ, ಸೊ ಆ ಪ್ಲೇಸ್ ಎಂಟ್ರೆನ್ಸ್ ಆಗಿಬಿಟ್ಟಿದೆ. ಕೀಗಳು ನೋಡ್ಬೋದು, ಹರಕೆ ಮಾಡ್ಕೊಂಡು ಕಟ್ಟಿರುವಂಥದ್ದು. ಎಷ್ಟು ಕೀ ಇದೆ. ನಾವು ಲಾಸ್ಟ್ ಟೈಮ್ ಬಂದಾಗ ಇಷ್ಟು ಕೀ ಇರಲಿಲ್ಲ, ಬಟ್ ಈಗ ಈ ತ್ರಿಶೂಲಗಳಿಗೆಲ್ಲನೂ ಕೀ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಚೀಟಿಯಲ್ಲೆಲ್ಲ ಅವರ ಹರಕೆ ಏನಿರುತ್ತೆ ಅದನ್ನೆಲ್ಲ ಬರೆದು ಕಟ್ಬಿಟ್ಟಿದ್ದಾರೆ. ಇದು ಕಾಯಿನ ತೊಗೊಳೋದಕ್ಕೆ ಹೋಗ್ತೀವಲ್ಲ, ಇಲ್ಲೂ ಅಷ್ಟೇ ಎಷ್ಟು ಕ್ಯೂ ಮಾಡಿದ್ದಾರೆ ಅಂದರೆ ಎಲ್ಲ ಕಂಬಿಗಳು ಹಾಕ್ಕೊಂಡು ಇದು ಹರಕೆ ಕಟ್ಕೊಂಡಿದ್ರಲ್ಲ, ನಿಜವಾಗ್ಲೂ ಈ ಹರಕೆಗಳನ್ನೆಲ್ಲ ಓದ್ತಾ ಇದ್ರೆ ಒಂದು ಸರಿ ನಗು ಬರುತ್ತೆ. ಬಟ್ ಒಬ್ಬೊಬ್ಬರು ಹರಕೆ ಕಟ್ಕೊಂಡಿರೋದು ನೋಡಿದ್ರೆ ಬೇಜಾರಾಗುತ್ತೆ. ಒಂದು ಸ್ವಲ್ಪ ಜನ ಕೆಲಸ ಬೇಕು ಅಂತ ಕಟ್ಟಿದ್ದಾರೆ, ಒಂದು ಸ್ವಲ್ಪ ಜನ ಜೈ RCB ಅಂತ ಕಟ್ಟಿದ್ದಾರೆ. ಟ್ಯಾಬ್ಲೆಟ್ಸ್ ಸ್ಲಿಪ್ ಆಗಿರ್ಬೋದು, ಆಮೇಲೆ ಎಕ್ಸ್ರೇ ಅದ್ರದ್ದು ರಿಪೋರ್ಟ್ಸು, ಈ ಥರದನ್ನೆಲ್ಲ ಕಟ್ಟಿದ್ದಾರೆ. ನನಗಂತೂ ಗೊತ್ತಿಲ್ಲ, ತುಂಬ ಜನ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿದ್ದಾರೆ ಅಥವಾ ಅವ್ರಿಗೆ ಪರಿಹಾರ ಆಗಿದೆಯಾ? ಸಂಜೆ 4 ಗಂಟೆ ಮೇಲೆ ಜನ ಇರಲ್ಲ ಅಂತ ಹೋದ್ವಿ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಜನ ಆವಾಗಲೇ ಇದ್ದರು ಅಂತ ಹೇಳ್ಬೋದು. ಸ್ವಲ್ಪ ತಂಪಿತ್ತು, ಬಿಸಿಲಿರಲಿಲ್ಲ ಅಷ್ಟೊಂದು. ಹಾಗಾಗಿ ನಮಗೆ ರಿಸ್ಕ್ ಅನಿಸಿಲ್ಲ. ಕಾಯಿ ತೊಗೊಳಕ್ಕಾಗಿರ್ಬೋದು ಅಥವಾ ಕಾಯಿ ಕಟ್ಟೋ ಹರಕೆಗಾಗಿರ್ಬೋದು ಅಷ್ಟು ರಿಸ್ಕ್ ಅನಿಸಿಲ್ಲ. ಬಿಸಿಲಿದ್ದಿದ್ರೆ ಮಾತ್ರ ಹೆಜ್ಜೆ ಇಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಬಿಸಿ ಅಂತ ಅನ್ನಿಸ್ತಿತ್ತು ಇಲ್ಲಿ. ಆಮೇಲೆ ನಿಂಬೆಹಣ್ಣ ದೃಷ್ಟಿ ತೆಗೆಸ್ಬಿಟ್ಟು ತುಳಿತಾರಲ್ಲ, ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು, ಕ್ಯೂ ನಿಂತ್ಕೊಂಡಿದ್ರು ಅದಕ್ಕೂ.
ಈ ದೇವಸ್ಥಾನದ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಯಾರೆಲ್ಲ ಬಂದು ಹರಕೆ ಕಟ್ಕೊಂಡಿದ್ದೀರಾ, ಯಾರಿಗೆಲ್ಲ ಈಡೇರಿದೆ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye friends.